ಮುತ್ತಾನಲ್ಲೂರು ಗ್ರಾಮದಲ್ಲಿ KIADB ಸಂಸ್ಥೆಯು ಕೃಷಿ ಭೂಮಿಗಳ ಮೇಲೆ ಹೊರಡಿಸಿರುವ ಭೂ ಸ್ವಾಧೀನ ಆದೇಶವನ್ನ ಹಿಂಪಡೆಯುವಂತೆ ಆಗ್ರಹಿಸಿ ಸತತ 20 ದಿನಗಳಿಂದ ಅಹೋರಾತ್ರಿ ಧರಣಿ ನಡೆಸುವ ಸ್ಥಳಕ್ಕೆ ಆನೇಕಲ್ ತಹಶೀಲ್ದಾರ್ ಭೇಟಿ. KIADB ಸಂಸ್ಥೆಯು ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಪಂಚಾಯಿತಿ ವ್ಯಾಪ್ತಿಯ ಕೃಷಿ ಭೂಮಿಗಳ ಮೇಲೆ ಹೊರಡಿಸಿರುವ ಭೂ ಸ್ವಾಧೀನ ಆದೇಶವನ್ನ ಕೂಡಲೇ ಹಿಂಪಡೆಯಬೇಕು ಎಂದು ಆಗ್ರಹಿಸಿ ಆನೇಕಲ್ ತಾಲೂಕು ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಪದಾಧಿಕಾರಿಗಳು ಮತ್ತು ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮದಲ್ಲಿ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದು, ಇಂದಿಗೆ 20ನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನು ಈ ಪ್ರತಿಭಟನೆಗೆ ಆನೇಕಲ್ ಪ್ರಗತಿಪರ ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು, ದಲಿತ ಪರ ಹೋರಾಟಗಾರರು ಬಾಹ್ಯ ಬೆಂಬಲ ಘೋಷಿಸುತ್ತಿದ್ದಂತೆ ಧರಣಿ ಸತ್ಯಾಗ್ರಹವು ಬೇರೆ ಸ್ವರೂಪಕ್ಕೆ ಪಡೆಯುತ್ತದೆ ಎಂದು ಮಾಧ್ಯಮಗಳ ಮೂಲಕ ಎಚ್ಚರಿಕೆ ನೀಡಿದ್ದ ಪರಿಣಾಮ ಸ್ಥಳಕ್ಕೆ ಧಾವಿಸಿದ ಆನೇಕಲ್ ತಹಶೀಲ್ದಾರ್ ಶಶಿಧರ್ ಮಾಡ್ಯಾಳ್ರವರು ಪ್ರತಿಭಟನಾಕಾರರ ಅಹವಾಲು ಸ್ವೀಕರಿಸಿ ಹಿರಿಯ ಅಧಿಕಾರಿಗಳ ಜೊತೆಗೆ ಚರ್ಚಿಸುವುದಾಗಿ ಭರವಸೆ ನೀಡಿದರು. ಇನ್ನು ಪ್ರತಿಭಟನೆಗೆ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಅಧ್ಯಕ್ಷ ಮಂಜುನಾಥ್ ಹಾಗೂ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಸಿಂಗೇನ ಅಗ್ರಹಾರ ಗೌರೀಶ್ ಮತ್ತು ಅವರ ತಂಡದವರು ಹಾಗೂ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ ರೆಡ್ಡಿ, ಜೈರಾಮ್ ಸರ್ಜಾ, ಗ್ರಾಮ ಪಂಚಾಯಿತಿ ಸದಸ್ಯರು ಈ ಹೋರಾಟಕ್ಕೆ ಬೆಂಬಲ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಹೋರಾಟಗಾರರು ಮತ್ತು ಜನಪ್ರತಿನಿಧಿಗಳು ಮತ್ತು ರೈತ ಮುಖಂಡರು ಮಾತನಾಡಿ, ರಾಜ್ಯ ಸರ್ಕಾರ ಕೂಡಲೇ ಆನೇಕಲ್ ತಾಲೂಕಿನ ಕೃಷಿ ಭೂಮಿಗಳ ಮೇಲೆ ಹೊರಡಿಸಿರುವ ಭೂ ಸ್ವಾಧೀನ ಆದೇಶವನ್ನ ಕೂಡಲೇ ಹಿಂಪಡೆಯಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟದ ಸ್ವರೂಪವನ್ನ ತೀವ್ರಗೊಳಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಜೊತೆಗೆ ಅಧಿಕಾರಿಗಳಿಗೆ ಧಿಕ್ಕಾರಗಳನ್ನ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ತಹಶೀಲ್ದಾರ್ ಶಶಿಧರ್ ಮಾಡ್ಯಾಳ್ರವರು ಭೇಟಿ ನೀಡಿ ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿ ನಂತರ ಮಾತನಾಡಿದ ಅವರು, ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ನಮ್ಮದೇನೂ ಪಾತ್ರವಿಲ್ಲ, ನಾವು ಸಹ ರೈತರ ಪರವಾಗಿದ್ದೇನೆ ಎಂದರು. ಇನ್ನು ರೈತರು ನೀಡಿರುವ ಮನವಿ ಪತ್ರವನ್ನ ಸರ್ಕಾರದ ಮಟ್ಟಕ್ಕೆ ತಲುಪಿಸಲಾಗುವುದು ಎಂದು ತಿಳಿಸಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ಹೋರಾಟಗಾರರಾದ ಮಂಜುನಾಥ್ ದೇವ, ಉಸ್ಕೂರ್ ಪಾಪಣ್ಣ, ಡಾಕ್ಟರ್ ಚಿನ್ನಪ್ಪ ಚಿಕ್ಕಗಡೆ, TC ಹಳ್ಳಿ ಕೇಶವ, ರಘು ಪಟಾಪಟ್, ರವಿ ಪಟಾಪಟ್, ಸುರೇಶ್, CK Ravana, Guddatti Ramaswamy, Muthanallur Vishwanatha Reddy, R Krishnareddy, Jayaprakash, Chandrareddy, Suresh Reddy, Muthanallur ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳಾದ ಶ್ರೀಮತಿ ನಾಗರತ್ನಮ್ಮ ಕಾಂತರಾಜು, ಉಪಾಧ್ಯಕ್ಷರಾದ ಮಂಜುಳಾ ರಮೇಶ್ ರೆಡ್ಡಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತೇಜಸ್ವಿನಿ ಶ್ರೀನಿವಾಸ ರೆಡ್ಡಿ, ಸದಸ್ಯರಾದ ಜಯರಾಮ್ ಸರ್ಜಾ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಆನೇಕಲ್ ತಾಲೂಕು ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಮತ್ತು ರೈತರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಮಾನ್ಯ ತಹಸೀಲ್ದಾರ್ ಅವರು, ಆನೇಕಲ್ ತಾಲೂಕು ಕಚೇರಿ, ಆನೇಕಲ್ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ. ಮಾನ್ಯರೇ, ವಿಷಯ: ರೈತರ ಜಮೀನುಗಳನ್ನು ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ KIADB ರವರ ಭೂಸ್ವಾಧೀನ ಪಡೆದುಕೊಳ್ಳಿರುವುದನ್ನು ಹಿಂಪಡೆಯುವ ವಿಚಾರದ ಬಗ್ಗೆ. ಈ ಮೇಲ್ಕಂಡ ವಿಚಾರಕ್ಕೆ ಸಂಬಂಧಿಸಿದಂತೆ ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಮುತ್ತನಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ರೈತರುಗಳಾದ ನಾವುಗಳು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಮುತ್ತನಲ್ಲೂರು, ಅಮಾನಿಕೆರೆ, ಸಮನಹಳ್ಳಿ, ಗೋಪಸಂದ್ರ, ಚಿಕ್ತಿಮ್ಸಂದ್ರ, ಕೊಮ್ಮಸಂದ್ರ ಜಮೀನುಗಳು ಮತ್ತು ವ್ಯವಸಾಯ ಕೃಷಿ ಚಟುವಟಿಕೆಗಳು ಅಂದೇನಹಳ್ಳಿ ಪಂಚಾಯತನ್ನು ಸೇರಿಸಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ರೈತರಿಗೆ ಈ ಜಮೀನುಗಳು ಮೂಲ ಆಧಾರವಾಗಿರ್ತದೆ. ಸದರಿ ಜಮೀನು, ಕೃಷಿ ಜಮೀನನ್ನು ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ KIADB ಅವರ ಭೂಸ್ವಾಧೀನ ಮಾಡಿಕೊಳ್ಳುತ್ತಿದ್ದು, ಯಾವುದೇ ರೀತಿ ಜಮೀನಿನ ವಾಸ್ತವತೆಯನ್ನು ಸರ್ವೆ ಕಾರ್ಯವನ್ನು ಮಾಡಿರುವುದಿಲ್ಲ. ಇವರು ಭೂಸ್ವಾಧೀನ ಪಡಿಸಿಕೊಳ್ಳುತ್ತಿರುವ ರೀತಿ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆ ಮತ್ತು ನ್ಯಾಯೋಚಿತ ಪರಿಹಾರ ಪುನರ್ವ್ಯವಸ್ಥೆ ಮತ್ತು ಪುನರ್ವ್ಯವಸ್ಥೆ ಹಕ್ಕು ಅಧಿನಿಯಮ 2013ಕ್ಕೆ ವಿರುದ್ಧವಾಗಿದೆ. ಭೂಸ್ವಾಧೀನ ಅಧಿನಿಯಮ 2013ರ ಅಧ್ಯಾಯ 2ರ ಪ್ರಕಾರಗಳು 16 ಉಪ ಪ್ರಕರಣಗಳು 5ರಲ್ಲಿ ತಿಳಿಸಿರುವಂತೆ ಭೂಸ್ವಾಧೀನ ಉದ್ದೇಶಕ್ಕಾಗಿ ಅಧಿಸೂಚಿಸಿರುವ ಪ್ರದೇಶದಲ್ಲಿ ಸಾರ್ವಜನಿಕರ ಅಭಿಪ್ರಾಯ ತಿಳಿಸಿಕೊಳ್ಳುವ ಸಲುವಾಗಿ ದಿನಾಂಕ, ಸಮಯ ಮತ್ತು ಸ್ಥಳದ ಬಗ್ಗೆ ಸಾಕಷ್ಟು ಪ್ರಚಾರ ಮಾಡಿ ನಂತರ ನಿಯಮಿಸಬಹುದಾದಂಥ ರೀತಿಯಲ್ಲಿ ಶೇಕಡ 25ಕ್ಕಿಂತಲೂ ಹೆಚ್ಚು ಭೂಮಿಯನ್ನು ಯಾವ ಗ್ರಾಮಸಭೆ ವ್ಯಾಪ್ತಿಯನ್ನು ಸೇರಿದೆಯೋ ಆ ಪ್ರತಿಯೊಂದು ಗ್ರಾಮಸಭೆ ಸಾರ್ವಜನಿಕರ ಅಭಿಪ್ರಾಯ ಸಂಗ್ರಹಣಾ ಕಾರ್ಯಕ್ರಮವನ್ನು ಜರುಗಿಸತಕ್ಕದ್ದು. 2, ಅಧ್ಯಯನ 2ರಲ್ಲಿ ಪ್ರಕರಣ 10ರ ಉಪಬಂಧ 1ರಂತೆ ಪ್ರತಿಯೊಂದು ಬಾಧಿತ ಕುಟುಂಬದ ಸ್ವಾಧೀನ ಪಡೆದುಕೊಂಡಿರುವ ಭೂಮಿಗಳು ಮತ್ತು ಸ್ಥಿರ ಸ್ವತ್ತುಗಳ ವಿವರಗಳನ್ನು ಸ್ಪಷ್ಟವಾಗಿ ಎಂಬುದರ ಬಗ್ಗೆ ವಿವರಗಳು ಪಡೆಯಬೇಕು. 3, ಅಧ್ಯಯನ 2ರಲ್ಲಿ ಪ್ರಕರಣಗಳ 10 ಉಪಬಂಧ 1ರಂತೆ ಆಹಾರ ಭದ್ರತೆ ದೃಷ್ಟಿಯಿಂದ ನೀರಾವರಿ ಸೌಲಭ್ಯಕ್ಕುಳ್ಳ ಬಹುಬೆಲೆ ಬೆಳೆಯುವ ಹಾಗೂ ಫಲವತ್ತಾದ ಯಾವುದೇ ಭೂಮಿಯನ್ನು ಸ್ವಾಧೀನಪಡಿಸಿಕೊಡತಕ್ಕದಲ್ಲ. ಹೀಗೆ ಒಟ್ಟಾರೆ ಭೂಸ್ವಾಧೀನ ಪಡಿಸಿಕೊಳ್ಳುತ್ತಿರುವ ಭೂಸ್ವಾಧೀನ ಮಸೂದೆ ಕಾಯ್ದೆ 2013 ವಿರುದ್ಧವಾಗಿರುವುದರಿಂದ ಕೂಡಲೇ ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಹಿಂಪಡೆಯಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಇಂತಿ ವಂದನೆಗಳೊಂದಿಗೆ.
ಎಲ್ಲ ರೈತ ಬಾಂಧವರಲ್ಲಿ ತಾಲೂಕಾ ಆಡಳಿತದ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾವು ತಮ್ಮ ಜಮೀನನ್ನು KIADB ಇಲಾಖೆಯಿಂದ ಭೂ ಸ್ವಾಧೀನಪಡಿಸಿಕೊಂಡಂಥ ಜಮೀನುಗಳ ಹೋರಾಟವನ್ನು ತಾವು ಕಳೆದ 20 ದಿನಗಳಿಂದ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಾವೆಲ್ಲ ಮಾಡ್ತಾ ಇದ್ದೀವಿ. ನಾವು ಪ್ರಾರಂಭ ಮಾಡಿದ ದಿನದಿಂದ ಇವತ್ತಿನವರೆಗೆ ಸರ್ಕಾರಕ್ಕೆ ಪ್ರತಿದಿನ ಇಲ್ಲಿ ಎಷ್ಟು ರೈತರು ಸೇರಿ ಹೋರಾಟ ಮಾಡ್ತಾ ಇದ್ದಾರೆ, ರೈತರ ಬೇಡಿಕೆಗಳೇನು ಹಾಗೂ ಪ್ರತಿಯೊಬ್ಬರ ರೈತರ ವಿಚಾರಗಳನ್ನು ಸಹ ನಾವೆಲ್ಲ ತಿಳಿದುಕೊಂಡು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ವರದಿ ಮಾಡ್ತಾ ಬಂದಿದ್ದೀವಿ. ಸೊ ಇವತ್ತಿನ ದಿವಸ ಮೊನ್ನೆನೇ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಉಪತಹಶೀಲ್ದಾರ್ ಅವರು, ಕಂದಾಯ ನಿರೀಕ್ಷಕರವರು ತಮ್ಮ ಹೋರಾಟ ಇದೇ ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟಾಗ ಅವ್ರಿಗೂ ತಾವು ಮನವಿ ಸಲ್ಲಿಸಿದ್ರಿ. ಆ ಮನವಿಯನ್ನು ಸಹ ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ವಿ. ನಾವು ಮನವಿ ತಗೊಳಕ್ ಬಂದಿಲ್ಲ ಅಥವಾ ಮಾತಾಡ್ಲಕ್ ಬಂದಿಲ್ಲ, ತಮಗೆ ಭೇಟಿಯಾಗಿಲ್ಲ ಅಂತ ಹೇಳೋದು, ತಮ್ಮ ವಿಚಾರವನ್ನು ನಾವು ಯಾವುದೇ ರೀತಿ ಮುಚ್ಚು ಮಾರೆ ಮಾಡಿಲ್ಲ. ಪ್ರತಿದಿನ ನಮ್ಮ ಕಾರ್ಯಾಲಯದಿಂದ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಿಂದ ಸರ್ಕಾರಕ್ಕೆ ಮಾಹಿತಿಯನ್ನು ಪ್ರತಿದಿನ ನೀಡ್ತಾ ಇದ್ದೀವಿ. ಸೊ ಒಂದನೇದು. ಎರಡನೇ ವಿಚಾರ, ಈ ಭೂ ಸ್ವಾಧೀನ ವಿಚಾರದಲ್ಲಿ ಕಂದಾಯ ಇಲಾಖೆಯಲ್ಲಿ ತಾವು ಲಾಸ್ಟ್ ಟೈಮ್ ಹೋರಾಟ ಮಾಡಿದಾಗ ಜಿಲ್ಲಾಧಿಕಾರಿಗಳ ಸಮಕ್ಷಮ ತಾವು ಒಂದು ಸಭೆ ಮಾಡಿಸ್ಬೇಕು, ಶಾಸಕರು ಸಹ ಅದನ್ನ ಆಗ್ರಹಿಸಿದ್ರು. ಅದನ್ನ ಮನವಿಯನ್ನು ತಗೊಂಡು ನಾನು ಜಿಲ್ಲಾಧಿಕಾರಿಗಳನ್ನೇ ಆನೇಕಲ್ ತಾಲೂಕದಲ್ಲಿ ಕರೆಸಿ ಎಲ್ಲ ರೈತ ಮುಖಂಡರ ಜೊತೆಯನ್ನು ಸಭೆಯನ್ನು ಮಾಡಿದ್ದೀವಿ. ಆ ಪ್ರೊಸೀಡಿಂಗ್ಸ್ ಅನ್ನು ಕೊಟ್ಟಿದ್ದೀವಿ ತಮಗೆ. ಆ ಪ್ರೊಸೀಡಿಂಗ್ಸ್ ಅಲ್ಲಿ ಕಂದಾಯ ಇಲಾಖೆಯ ಕರ್ತವ್ಯ ರೈತರ ಜೊತೆ ಇದೆಯೋ ಇಲ್ಲೋ ಅನ್ನೋದ್ರ ಬಗ್ಗೆ ತಾವೇ ಅವಲಂಬಿಸಬೇಕು. ಆ ಕಡೆ ಒಬ್ಬರು ರೈತ ಮುಖಂಡರು ಹೇಳ್ತಾ ಇದ್ರು, ನಾವು ತಾಲೂಕು ಆಡಳಿತ ತಹಶೀಲ್ದಾರ್ ಅವರು ರೈತ ವಿರೋಧಿ ಅದಾರ ಅಂತ. ಸೊ ರೈತ ವಿರೋಧಿ ಮಾಡುವ ಕೆಲಸ ತಹಶೀಲ್ದಾರ್ಗೆ ಇಲ್ಲಿ ಏನಿಲ್ಲ. ಇಲ್ಲಿ ಕೆಲಸ ಮಾಡೋದೇ ರೈತರ ಕೆಲಸ, ಬಡವರ ಕೆಲಸ, ಹಿಂದುಳಿದ ವರ್ಗದವ್ರ ಕೆಲಸ. ಸೊ ಆ ಪ್ರೊಸೀಡಿಂಗ್ಸ್ ಅಲ್ಲಿ ಬರೆದಿದ್ದು ಎಲ್ಲ ಮುಖಂಡರಿಗೆ ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಈ KIADB acquisition ಬಗ್ಗೆ ಕೈ ಬಿಡಬೇಕು ಅಥವಾ ಎಲ್ಲಿ ನ್ಯೂನತೆಗಳಾಗಿದ್ದಾವೆ ಅವೆಲ್ಲ ವಿಷಯಗಳನ್ನು ತಮಗೆ ಚರ್ಚೆ ಮಾಡಿ ನಾವು 15 ಪೇಜ್ ಪ್ರೊಸೀಡಿಂಗ್ಸ್ ಅನ್ನು ಕೊಟ್ಟಿದ್ದೀವಿ. ಸೊ ಎಲ್ಲರಿಗೂ ಗೊತ್ತಿರಕ್ಕಿಲ್ಲ. ಸೊ ಮುಖಂಡರು ಏನದ ಆ ಪ್ರೊಸೀಡಿಂಗ್ಸ್ ಅನ್ನು ಪ್ರತಿಯೊಬ್ಬ ರೈತರಿಗೆ ಮುಟ್ಟಿಸುವಂತ ಕೆಲಸ ಮಾಡಿ. ಯಾಕಂದ್ರೆ ಪ್ರತಿಯೊಬ್ಬ ರೈತರಿಗೆ ಮನಸ್ಸಲ್ಲಿ ಸುಮ್ಮನೆ ಒಂದು ಯಾರೋ ಒಬ್ರು ತಪ್ಪು ತಿಳುವಳಿಕೆ ಕೊಟ್ಟ ತಕ್ಷಣ ಸುಮ್ಮನೆ ತಪ್ಪಾಗಿ ಮಾತಾಡೋದು ಸರಿಯಲ್ಲ. ಆಮೇಲೆ ತಾವು ತಮ್ಮ ಜಮೀನುಗಳ ಬೆಳೆ ಬಗ್ಗೆ ಹೇಳಿದಿರಿ, ಆಮೇಲೆ ಅದ ಜಮೀನು ಬೆಳೆ ಬೆಳೀತದೋ ಅಥವಾ ಬರಡವಾಗಿದೆಯೋ ಅನ್ನೋದ್ ಬಗ್ಗೆ ಹೇಳಿದಿರಿ. ಸೊ ನಾನು ರಿಪೋರ್ಟ್ ಹಾಕೋಕ್ಕಿಂತ ಮುಂಚೆ ಯಾರ ಜಮೀನು ಲ್ಯಾಂಡ್ ಎಕ್ವಿಷನ್ ಆಗಿದೆ, KIADB ಅಂತ ಇವಾಗ ದಾಖಲಾಗಿದೆ, ಸರ್ಕಾರದ ಫ್ರೀ ಆ್ಯಪಲ್ಲಿ ನಾಡ ಕಾರ್ಯಾಲಯದಲ್ಲಿ ತಾವು ಬೆಳೆ ಸಮೀಕ್ಷೆ ಪ್ರಮಾಣ ಪತ್ರ ಅಂತ ಒಂದು ಅಪ್ಲಿಕೇಶನ್ ಹಾಕಿ, ಅದರಲ್ಲಿ ಎಲ್ಲ ಎಷ್ಟು ವರ್ಷದಿಂದ ನೀವು ಆ ಜಮೀನನ್ನು ಉಳುಮೆ ಮಾಡ್ತಾ ಇದ್ದೀರಿ, ಏನ್ ಬೆಳೆ ಬೆಳೀತಾ ಇದ್ದೀರಿ, ಇವಾಗ ಪ್ರೆಸೆಂಟ್ ಬೆಳೆ ಏನಿದೆ ಅನ್ನೋದು ನಾವು ಪ್ರಮಾಣ ಪತ್ರವನ್ನು ಕೊಡ್ತೀವಿ ಅಥೆಂಟಿಕೇಟೆಡ್ ಆಗಿ. ಇವಾಗ ಏನಾಗಿದೆ, KIADB ಮಾಡ್ಬೇಕಾದ್ರೆ, ಲ್ಯಾಂಡ್ ಎಕ್ವಿಷನ್ ಮಾಡ್ಬೇಕಾದ್ರೆ 4-1 ಅನ್ನೋದು ಒಂದು ಪ್ರೊಸೀಜರ್ ಇರುತ್ತೆ. 4-1 ಆ ಜಮೀನ ಸ್ಥಳ ತನಿಖೆ ತಗೊಳ್ಬೇಕು, ಆ ಜಮೀನಲ್ಲಿ ಗಿಡ ಇದೆಯೋ, ನೀರಿನ ಅಂಶ ಇದೆಯೋ, ಬೆಳೆ ಯಾವ್ದಿದೆ ಎಲ್ಲ ನೋಡಿ ಮಾಡ್ಬೇಕಾಗತ್ತೆ. ಈಗ KIADBದು ಡೈರೆಕ್ಟ್ ಆಗಿ ಲ್ಯಾಂಡ್ ಎಕ್ವಿಷನ್ ಮಾಡೋದ್ರಿಂದ ಆ ಪ್ರೊಸೀಜರ್ ಮಿಸ್ಪ್ಲೇಸ್ ಆಗಿದೆ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಸೊ ನಿಮ್ಮ ಜಮೀನುಗಳಿಗೆ ನಮ್ಮ ಕಾರ್ಯಾಲಯದಿಂದ ಬೆಳೆ ಸಂರಕ್ಷಣೆ ಸುರಕ್ಷತಾ ಪ್ರಮಾಣ ಪತ್ರವನ್ನು ನಾವು ನೀಡ್ತೀವಿ. ಈಗಾಗಲೇ ನಮ್ಮ ಉಪತಹಶೀಲ್ದಾರ್ ಅವರಿಗೆ, ಆಮೇಲೆ ಸಂಬಂಧಪಟ್ಟ ಕಂದಾಯ ನಿರೀಕ್ಷಕರವರಿಗೆ ಹಾಗೂ ವಿಲೇಜ್ ಅಕೌಂಟೆಂಟ್ಗಳಿಗೆ ಅದನ್ನ ನೀವು ಯಾರು ಅಪ್ಲಿಕೇಶನ್ ಹಾಕ್ತೀರಿ, ಇಮಿಡಿಯೇಟ್ ವಿದಿನ್ 24 ಅವರ್ಸ್ ಅಲ್ಲಿ ನಾವು ಪ್ರಮಾಣ ಪತ್ರ ಪೂರೈಸುವಂತ ಕೆಲಸ ಮಾಡ್ತೀವಿ. ಆ ಪ್ರಮಾಣ ಪತ್ರ ನೀವು ಸರ್ಕಾರಕ್ಕೂ ಕೊಡಬಹುದು ಅಥವಾ ನೀವು ಸ್ವ ಇಚ್ಛೆಯಿಂದ ನ್ಯಾಯಾಲಯಕ್ಕೂ ಹೋಗ್ಬೋದು. ಈಗ ನಾನು ರಿಪೋರ್ಟ್ ಕೊಡೋದಂದ್ರೆ ನನಗೊಬ್ರು ಯಾರಾದ್ರೂ ಮಾಹಿತಿ ಕೇಳಬೇಕು, ಅಥವಾ ನೀವೇ ಒಂದು ನಮ್ಮ ಇಂತಿಂಥ ಜಮೀನುಗಳನ್ನು ಹೋಗಿದ್ದಾವೆ, ನಮ್ಮ ಜಮೀನುಗಳ ಬೆಳೆ ದುಡುಕಿನ ಪ್ರಮಾಣ ಪತ್ರ ನೀವು ಪ್ರತಿಯೊಬ್ಬರ ರೈತರ ಮಾಹಿತಿಯನ್ನು ಒದಗಿಸಿ ಅಂತ ನಿಮ್ಮ ಸಂಘಟನೆಯಿಂದ ಕೊಡಿ, ನಾನು ಅದಕ್ಕೊಂದು ಕೊಡ್ತೀನಿ.
ಸೊ ಈಗೇನಾಗುತ್ತೆ, ಸೋಮೋಟೋ ಆಗಿ ನಾನು ರಿಪೋರ್ಟ್ ಮಾಡಕ್ ಬರಲ್ಲ. ಅದಕ್ಕಿಂತ ಉಪಯುಕ್ತವಾದದ್ದಂದ್ರೆ ನೀವೇ ಅಪ್ಲಿಕೇಶನ್ ಹಾಕಿದ್ರೆ ಆ ಪ್ರಮಾಣ ಪತ್ರ ನಿಮ್ಗೆ ಸಿಗುತ್ತೆ. ಆ ಪ್ರಮಾಣ ಪತ್ರವನ್ನು ನೀವು ಇಂಡಿವಿಜುವಲ್ ಆಗಿ ಸರ್ಕಾರಕ್ಕೂ ಸಲ್ಲಿಸ್ಬೋದು, ನಿಮ್ಮ ನ್ಯಾಯಾಲಯಕ್ಕೂ ಹೋಗ್ಬೋದು. ಸೊ ಇದು ನಿಮಗೆ ಕರೆಕ್ಟ್ ವೇ ಅಂತ ನನ್ನ ಅಭಿಪ್ರಾಯ.
ಸರ್, ಒಂದು ನಿಮಿಷ.